So hi friends, welcome back to new vlog. ಹೆಂಗದಿರಲ್ಲ ನೀವೆಲ್ಲರೂ? ಮಸ್ತ್ ಅದಿರಿ ಅಂತ ಭಾವಿಸಾತ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ ಚಲೋ ಮಾಡೋಣ. ಇವತ್ತು ಹುಣ್ಣಿಮೆ, ಶನಿವಾರ ದಿವಸ. ಇವಾಗ ಸಾಲಿಗೆ ಹೋಗಿ ಅರ್ಧಂಬರ್ಧ ಸಾಲಿ ಮುಗಿಸ್ಕೊಂಡು ಎದಕ್ಕೆ ಬಂದೀನಿ? ಊಟಕ್ಕೆ ಬಿಟ್ಟೈತನ. ಅವ್ರ ತಂಗಿ ಬಂದಾಳ ಅಂತ ಅವ್ರ ತಂಗಿ ನೋಡಕ್ಕೆ ಬಂದಾನ. ಭೂಮಿಕಾ, ಹಾಯ್.
ಹಾಯ್.
ನೋಡು ಕೇಳಾಕತ್ತ. ನಮ್ಮ ಊರಿಗೆ ಎದಕ್ಕೆ ಬಂದಾಳ ಅಂದ್ರೆ ರಾಖಿ ಕಟ್ಟಕ್ಕೆ ಬಂದಾಳ. ಇವತ್ತು ರಾಖಿ ಹಬ್ಬಲ್ಲ ಸಾವು. ಈಕಿ ನನ್ನ ಮಗಳ್ರಿ, ನಮ್ಮ ತಂಗಿ ಮಗಳು ಭೂಮಿಕಾ. ಈಕಿ ಫಸ್ಟ್ ಈ ಚಾನಲ್ನೊಳಗೆ ಇದ ಫಸ್ಟ್ ಈಕಿ ಕಾಣಿಸ್ಕೊಳಕತ್ತಿದ್ದ, ಹೌದಾ? ಈ ಹೊಸ ಚಾನಲ್ ಓಪನ್ ಮಾಡಿಂದ ಆಕಿ ಒಟ್ಟ ಇಲ್ಲಿ ಊರಿಗೂ ಬಂದಿದ್ದಿಲ್ಲ. ಆಕಿನ ಕೈಲಿ ನಾವು ಹೋಗಿದ್ವಿ. ಯಾಕೆ ಬಂದಿ ಭೂಮಿ?
ರಾಖಿ ಹಬ್ಬ ಐತಿ, ಅಣ್ಣಾರಿ ಕಟ್ಟಕ್ಕೆ.
ಬರ್ರಿ. ನಿಮ್ಮ ಮಮ್ಮಿ?
ನಮ್ಮ ಮಮ್ಮಿ ಊರಿಗೆ.
ನಮ್ಮ ತಂಗಿ ನಮ್ಮ ತಮ್ಮ ರಾಖಿ ಕಟ್ಟಕ್ಕೆ ಹೋಗಳ. ನಾವು ಹೋಗಿಲ್ಲ ಫ್ರೆಂಡ್ಸ್, ನಾವು ಎಲ್ಲಿ ಹೋಗಿಲ್ಲ, ಮನ್ಯಾಗದ್ದೀವಿ. ಇವತ್ತು ಏನೇನಾಗತ್ತೆ ಅಂತ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋತೀನಿ, ಹೆಂಗೆ ಹೋಗುತ್ತೆ ಇವತ್ತಿನ ದಿನ ಅಂತೇಳಿ. ಸೊ ಹೋಗ್ಬೇಕು ಅನ್ಕೊಂಡ ರಾಖಿ ಕಟ್ಟಕ್ಕೆ ಅಣ್ಣನಿಗೆ. ನೋಡಬೇಕು ನೋಡಬೇಕು, ಇನ್ನೇನಾರ ಸಾಯಂಕಾಲ ಹೋಗೋದತ್ತಂದ್ರೆ ಹೋಗಬೇಕು. ಒಂದು ಸ್ವಲ್ಪ ಮನ್ಯಾಗ ಕೆಲಸ ಅದಾವು, ಹಂಗೇನ್ರ ನೋಡಬೇಕು. ಇನ್ನೂ ಡೌಟ್ ಅಲ್ಲದೀವಿ, ಇನ್ನು ಹೋಗೋದಾತಂದ್ರೆ ಹೋಗ್ಬೇಕಷ್ಟೇ. ಇನ್ನು ಅಡುಗೆ ಮಾಡಬೇಕು. ಇನ್ನು ಯಜಮಾನ್ರಿಗೆ ಒಂದೇ ಲೋಡ್ ಇತ್ತು. ಅವರ ಸಿಸ್ಟರ್ಸ್ ರಾಖಿ ಕಟ್ಟಾಗೆಲ್ಲ ಬರತ್ತಾರ. ಅದಕ್ಕೆ ಒಂದು ಲೋಡ್ ಮುಗಿಸ್ಕೊಂಡು ಮನೆಗೆ ಬಂದಾರ. ಫ್ಲವರ್ ಪಲ್ಯ ಮಾಡಿದ್ರಾಯಿತು ಅಂತೇಳಿ ಒಂದು ಸ್ವಲ್ಪ ಇದ್ರಾಗ ಹುಳ ಇರ್ತಲ್ಲ ಫ್ರೆಂಡ್ಸ, ಹಂಗಾಗಿ ಹುಳ ಎಲ್ಲ ಇದಾಗಲಿ ಅಂತೇಳಿ ಒಂಚೂರು ಚೆನ್ನಾಗಿ ತೊಳೆದ್ಬಿಟ್ಟೆ. ನಿನ್ನೆ ರಾತ್ರಿ ನೆನೆ ಇಟ್ಟಿದ್ದೆ ನೀರೊಳಗೆ, ಮತ್ತು ತೊಳ್ಪಸ್ ಬಿಸಿನೀರೊಳಗೆ ಹಾಕಿ ಒಂಚೂರು ಕುದಿಸ್ಬಿಟ್ಟು ಅರಿಶಿನ ಎಲ್ಲ ಹಾಕಿ ಉಪ್ಪೆಲ್ಲ ಹಾಕಿ ಕುದಿಸಿಟ್ಟೆನ. ಈ ಕಡೆ ಪಲ್ಯ ಮಾಡಬೇಕು ಅಂತೇಳಿ ಒಂದು ಸ್ವಲ್ಪ ರೈಸ್ ಮಾಡಬೇಕು ಅಂತ ಅಕ್ಕಿ ಎಲ್ಲ ನೆನಿಟ್ಟೆನ. ಇನ್ನು ಮಧ್ಯಾಹ್ನಕ್ಕೆ ಚಪಾತಿ ಮಾಡಬೇಕು ಅಂತ ಹಿಟ್ಟೆಲ್ಲ ನೆನೆಸಿಟ್ಟೆನ. ಇನ್ನು ಇಷ್ಟ ಮಧ್ಯಾಹ್ನ ಊಟಕ್ಕೆ? ಇನ್ನೂ ಟೈಮ್ ಆಗಲಿಲ್ಲ ಊಟದ ಟೈಮು, ಹಂಗಾಗಿ ಆಮೇಲೆ ಮಾಡೋಣ ಅಂತೇಳಿ ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ ನಾಷ್ಟಕ್ಕೆ, ಮಕ್ಕಳೆಲ್ಲ ತಿನ್ಕೊಂಡು ಹೋದರು. ಇನ್ನೊಂದು ಸ್ವಲ್ಪ ಸೂರತಿನೂ ಡಿಸ್ಪ್ಯಾಚ್ ಮಾಡೋದು, ಅರ್ಬಿ ಎಲ್ಲ ಅವನ್ನೆಲ್ಲ ಡಿಸ್ಪ್ಯಾಚ್ ಮಾಡಬೇಕು. ಹೋಲ್ಸೇಲಾಗಿ ತೊಗೊಂಡು ಹೋಗ್ತೆಲ್ಲ ಕಳಿಸ್ಬೇಕು ಇವತ್ತು, ಆರ್ಡ್ರ್ ಕಳಿಸ್ಬೇಕು. ಇವತ್ತು ಶನಿವಾರ, ಇವತ್ತಿಲ್ಲ ನಾಳಿಲ್ಲ ಆರ್ಡ್ರ್ ಕೊಡಬೇಕು. ಇನ್ನು ನಾಳೆ ಅಥವಾ ಸೋಮವಾರ ದಿವಸ ಡಿಸ್ಪ್ಯಾಚ್ ಆಗ್ತದೆ. ಇನ್ನು ಹೋಲ್ಸೇಲೆಲ್ಲ ಯಾರ್ಯಾರೆಲ್ಲ ತೊಗೊಂಡಿರಿ, ಬುಕ್ಕಿಂಗ್ ಮಾಡ್ಕೊಂಡಿರಿ, ಅವು ಆದಷ್ಟು ಬೇಗ ಬರ್ತಾವೆ. ಅವೆಲ್ಲ ಸ್ಪೀಡ್ ಕೊರಿಯರ್ ಒಳಗೆ ಬಂದುಬಿಡ್ತಾವೆ. ಹಳ್ಳಿದು ಸ್ವಲ್ಪ ಪ್ರಾಬ್ಲಮ್ ಆಗಕತ್ಬಿಟ್ಟೈತೆ, ನೆಟ್ವರ್ಕ್ ಇಶ್ಯೂ ಆಗತೈತೆ, ನೆಟ್ವರ್ಕ್ ಸಿಗಾಕತ್ತಿಲ್ಲ. ಪೋಸ್ಟಿಗೆ ಹೋಗೋದು ಬರೋದು ಆಗ್ಬಿಟ್ಟೈತೆ, ಇದಾಗ್ಬಿಟ್ಟೈತೆ. ಇನ್ನೇನೋ ಮಿಕ್ಕಿದವ್ರದ್ದೆಲ್ಲ ಹೋಗಿ ತಲುಪೈತೆ. ಪ್ಲೀಸ್ ಒಂದು ರಿಕ್ವೆಸ್ಟ್, ನಿಮಗೆ ಯಾರಿಗೆಲ್ಲ ಪಾರ್ಸಲ್ ಬಂದು ತಲುಪಿರ್ತಾವೋ ಒಂದು ಫೋಟೋ ತೆಗೆದ್ಕೆಟ್ ನಮ್ಗೆ ಪಾರ್ಸಲ್ ಬಂದೈತೆ ಅಂತ ದಯವಿಟ್ಟು ಮೆಸೇಜ್ ಮಾಡ್ಕೊಂಡು ತಿಳಿಸ್ರಿ. ನಮಗೆ ಖುಷಿ ಆಗತ್ತಾ, ಅಂದರೆ ಈ ಊರಿಂದ ರೀಚ್ ಆಗಿಬಿಟ್ಟೈತಿ ಅಂತೇಳಿ ನಮಗೂ ಖುಷಿ ಆಕತ್ತೆ. ಅಂದರೆ ನಮ್ಗೆ ಗೊತ್ತಾಗ್ಬಿಡುತ್ತಲ್ಲ.
ನಮ್ಮ ಕಡೆಯಿಂದ ಬೇಗನೆ ಹೋಗಿರ್ತವೆ ಪಾರ್ಸಲ್ಲು. ಅಲ್ಲಿ ನಿಮ್ಮ ಹತ್ತಿರದಲ್ಲಿ ಪೋಸ್ಟ್ಮನ್ಗಳಾಗಿರ್ಬೋದು, ನಿಮ್ಮ ಮನೆಗೆ ಬಂದು ತಲುಪಿಸೋರು, ಟ್ರಾನ್ಸ್ಪೋರ್ಟ್ ಅವ್ರು, ಇವರು ಕೊರಿಯರ್ ಬಾಯ್ ಆಗಿರ್ಬೋದು, ಅವ್ರು ತರಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ನಮ್ಮ ಕಡೆಯಿಂದ ಜಲ್ದಿನೇ ಹೋಗಿರ್ತಾವೆ. ಅಲ್ಲಿ ನಿಮ್ಮ ಲೋಕಲ್ ಎಲ್ಲ ಇರ್ತಾರಲ್ಲ, ಅಲ್ಲೊಂದು ಸ್ವಲ್ಪ ವಿಚಾರಿಸ್ಕೊಂಡ್ರಿ ಅಂತಂದ್ರೆ ನಿಮಗೂ ಜಲ್ದಿನೇ ಸಿಕ್ಬಿಡ್ತಾವೆ ಅಂತ ಅಷ್ಟೇ. ಅವ್ರು ಸೋಂಬೇರಿತನ ಮಾಡ್ಕೊಂಡು ಒಂದು ಸ್ವಲ್ಪ ಅವ್ರು ಕೊಡೋದು ಲೇಟ್ ಮಾಡ್ತಾರೆ ಅಷ್ಟೇ, ನಮ್ಮ ಕಡೆಯಿಂದ ಏನೂ ಇಲ್ಲ. ಪೋಸ್ಟಿಂದ ಮಾತ್ರ ಒಂದು ಸ್ವಲ್ಪ ಲೇಟ್ ಆಗತೈತೆ. ಮತ್ತು ಇನ್ನೇನು ದೊಡ್ಡ ದೊಡ್ಡ ಪಾರ್ಸಲ್ ಇರ್ತಾವಲ್ಲ ಹೋಲ್ಸೇಲಾಗಿ ತೊಗೊಂಡವ್ರದ್ದು, ಅದು ಒಂದು ಸ್ವಲ್ಪ ಡಿಲೇ ಆಗತೈತಿ. ಯಾಕಂದರೆ ಎಲ್ಲವೂ ಕಲರ್ಸ್ ಎಲ್ಲ ಚಾಯ್ಸ್ ಮಾಡಿರ್ತಾರಲ್ಲ, ಎಲ್ಲ ಕಲರ್ಸ್ ಎಲ್ಲ ತೊಗೊಂಡು ಸೊ ಬಿಲ್ಲಿಂಗ್ ಮಾಡೋದಾಗಿರ್ಬೋದು ಸ್ವಲ್ಪ ಟೈಮ್ ಹಿಡಿತೈತೆ. ನೀವು ಬುಕ್ಕಿಂಗ್ ಕೊಟ್ಟ ಮೇಲೆ ಒಂದು 2 ದಿವಸ ಆದರೂ ಬೇಕಾಗುತ್ತೆ ನಮಗೆ ಅದನ್ನೆಲ್ಲ ಪ್ಯಾಕಿಂಗ್ ಮಾಡೋಕೆ. ಆಮೇಲೆ ಹೋಗುತ್ತಾ ಅಂದರೆ ಇವತ್ತು ನಾವು ಶನಿವಾರ ಅಲ್ಲ, ಇವತ್ತೇನಾರು ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ, ಇವತ್ತು ಆರ್ಡ್ರ್ ಕೊಟ್ಟಿದ್ದು ಅಂತಂದರೆ 2 ದಿವಸ ಬೇಕಾಗುತ್ತೆ, ನಾಳೆ ಅಥವಾ ನಾಳಿದ್ದು. ಮತ್ತು ಶನಿವಾರ ಮತ್ತು ಸಂಡೇ ಎಲ್ಲ ಬಂದಿರ್ತಾವೆ, ಕೊರಿಯರ್ದೆಲ್ಲ ಬಂದಿರ್ತವೆ. ಮತ್ತು ಇದು ಪೋಸ್ಟಿಂದ ಅಂಕರು ಎಲ್ಲರಿಗೂ ಗೊತ್ತಿರೋದೈತೆ, ಅದೆಲ್ಲ ಕ್ಲೋಸ್ ಆಗಿರ್ತವೆ. ಮತ್ತು ಇದು ಕೂಡ ಟ್ರಾನ್ಸ್ಪೋರ್ಟ್ ಕೂಡ ಬಂದೇ ಇರುತ್ತೆ. ಸೊ ಇವತ್ತು ಯಾರೆಲ್ಲ ಆರ್ಡ್ರ್ ಕೊಟ್ಟಿರೋ ಹೋಲ್ಸೇಲಾಗಿ ಇನ್ನು ಸೋಮವಾರ ದಿವಸ ಡಿಸ್ಪ್ಯಾಚ್ ಆಗಿಬಿಡುತ್ತೆ. ಇನ್ನು ಸೋಮವಾರ ದಿವ್ಸ ಕೊಟ್ಟರೆ ಮಂಗಳವಾರ ಬುಧವಾರ ಆಗ್ತಾವೆ ಅಷ್ಟೇ, 2 ದಿವಸ ಆದರೂ ಬೇಕಾಗತ್ತೆ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್. ಅದಕ್ಕೆ ದಯವಿಟ್ಟು ಯಾರಿಗಾರೆಲ್ಲ ಪಾರ್ಸಲ್ ಸಿಕ್ಕಿರ್ತೋ ದಯವಿಟ್ಟು ಒಂದು ಫೋಟೋ ತೆಗೆದು ನಮ್ಗೆ ತಲುಪ್ಯೋ ಅಂತ ಹೇಳ್ಬಿಟ್ರೆ ನಮ್ಗೆ ಖುಷಿ ಆಗ್ಬಿಡುತ್ತೆ. ಸೊ ಬರೀ ಇವತ್ತಿಂದ ಹೆಂಗೆ ಆಗುತ್ತಂತ ಹೇಳ್ತೀನಂತೆ. ಏನು ಮಾಡತ್ತಿಲ್ಲ ಸಂಧ್ಯಾಗ? ಹಾಂ, ಏನೋ ಹಿಡ್ಕೊಂಡಿದ್ದಿಲ್ಲ ಇನ್ಯಾಗ, ಮತ್ತು ಅಲ್ಲಿ ಕಿತಾಪತಿ ಮಾಡಕತ್ತೇನೋ ಹೋಗಿ. ಸಂಡೇ ಸಾಟರ್ಡೇ ಇವ್ರನ್ನ ಹಿಡಿಯೋದು ಭಾಳ ಕಷ್ಟ ಐತಿ ಫ್ರೆಂಡ್ಸ್.
ಅಲ್ಲಿ ಬಂದ
ಇಲ್ಲಿ ಅದಾನ ಇವ, ಇಲ್ಲಿ ಅದಾನ. ಅಯ್ಯ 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 ಸೋಗ ಮಕ್ಕು ಒಂದು ತಾಸು ಮಕ್ಕು
ನಿದ್ರೆ.
ಕಿಡಿಗೇಡಿ ತನ ಮಾಡಕ್ಕೆ. ಈಗ ಫೋನ್ ಸಲ ಕಾಯಾಕತ್ತಿಲ್ಲ ನೀನು, ಅದು ಬರ್ತೈತಿ. ಆಗ ಅವನು ಅಲ್ಲಿ ಅದಕ್ಕೆ ಹೋದ್ ನೋಡು ಫೋನಿಗೆ ಅಂತಲೇ ಹೋದ. ಆರಪ್ಪ ಮಲ್ಕೊಂಡನ.
ಹಚ್ಕೊಂಡೆ ಬತ್ತಿ.
ಇನ್ನೊಂದು ಸತ ಹಚ್ಕೋ.
ಅವತ್ತು ನಂಗೆ ಅಷ್ಟ ಹಚ್ಚ. ಇದೇನಿದು? ಏನಾತು? ದೊಡ್ಡದು ಟಿಕೆಟ್ ಹಂಗಾಗತ್ತದು ಅಷ್ಟೇ ಒಂದು ಕಡೆ.
ನೀ ಸಹ ಮಾಡಪ್ಪ. ಏನಾಗಲ್ಲ, ತಂಗಿ ಕೆಲಸ ಮಾಡಿದ್ರೆ. ಅದೇ ಅದೆಲ್ಲ ಅವನ್ನೆಲ್ಲ ಪ್ಯಾಕ್ ಮಾಡತ್ತೀವಿ ಫ್ರೆಂಡ್ಸ್. ಇವು ನಾಲ್ಕು ಸಾರಿ ಒಬ್ಬರೇ ಆರ್ಡರ್ ಮಾಡ್ಕೊಂಡಿದ್ರು. ಗೋಲ್ಡ್ ಸಾರಿ ಇದೆಲ್ಲ ನಾಲ್ಕು ಸಾರಿನ ಒಬ್ಬರೇ ಆರ್ಡರ್ ಮಾಡ್ಕೊಂಡಾರ. ಮತ್ತೆ ಒಂದು ಸ್ವಲ್ಪ ಡೈಲಿ ವೇರ್ ಸಾರಿನೂ ಆರ್ಡರ್ ಮಾಡ್ಕೊಂಡಿದ್ರು. ಮತ್ತು ಇದು ಒಂದು ಚೂಡಿದಾರ್ ಸೆಟ್, ಅವ್ರು ವಿಡಿಯೋ ಕಾಲ್ ಮಾಡಿಬಿಟ್ಟು ಮಾಡ್ಕೊಂಡಿದ್ರು ಒಂದು. ಇದೊಂದು ಬುಕ್ಕಿಂಗ್ ಆಯಿತು. ಇನ್ನು ನಾಳಿನ ವಿಡಿಯೋದೊಳಗೆ ಇವನ್ನ ಚೂಡಿದಾರ್ ತ್ರೀ ಪೀಸ್ ಸೆಟ್ನ ವಿಡಿಯೋ ಮಾಡ್ತೀನಂತ. ಇದನ್ನ ವಿಡಿಯೋ ಮಾಡೋಕ್ಕಾಗೇ ಇಲ್ಲ ನನಗೆ, ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ. ಇದು ತ್ರೀ ಪೀಸ್ ಸೆಟ್. ಇದನ್ನ ಓಪನ್ ಮಾಡಿ ತೋರಿಸ್ತೀನಿ. ಇದು ಎಲ್ ಸೈಜ್ ಆಯ್ತಾ, ಎಮ್ ಸೈಜ್. ಇದ್ರ ಜೊತೆ ವೇಲ್ ತ್ರೀ ಸೆಟ್ ಅಂತ ಹೇಳಿದ್ನಲ್ಲ, ತ್ರೀ ಪೀಸ್ ಸೆಟ್ ಪ್ಯಾಂಟ್ ಬರುತ್ತೆ, ಈ ಥರ ವರ್ಕ್ ಬರುತ್ತೆ, ಚೆನ್ನಾಗೈತಿ, ಕಾಟನ್ ಮೆಟೀರಿಯಲ್ ಆಗಿರುತ್ತೆ. ಸೊ ಇವು ಡೈಲಿ ವೇರ್ ಪಟ್ಲ ಎಲ್ಲವೂ ಒಬ್ಬರಿಗೆ ಫ್ರೆಂಡ್ಸ್ ಇವೆಲ್ಲ. ಇವು ಟಿಶ್ಯೂ ಸಾರಿ ಒಬ್ಬ, ಇವೆಲ್ಲ ಏನು ಡೈಲಿ ವೇರ್ ಸಾರಿ ಇದೆಲ್ಲ. ಇವು ನಾಲ್ಕು ಪೀಸ್ ಅದಾವ, ಇವು ಕೂಡ ಒಬ್ಬರಿಗೆ, ಇವು ಕೂಡ ನಾಲ್ಕು ಸೀರೆ. ಮತ್ತು ಇದೊಂದು ಪೀಸ್ ಸೆಟ್, ಇದೆಲ್ಲ ಒಬ್ಬರಿಗೆ ಹೊಂಟೈತೆ. ಸೊ ಪ್ಯಾಕಿಂಗ್ ಇನ್ನೊಂದು ಸ್ವಲ್ಪ ಅದಾವ, ಅವನ್ನೆಲ್ಲ ಮಾಡಿಬಿಟ್ಟು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಚಿಕ್ಕ ಲಾಗ್ ಆಗಿತ್ತು, ಇವಾಗ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕೆ ಆಗೇ ಇಲ್ಲ. ಸೊ ಇನ್ನು ಇದರಲ್ಲಿ ಜಾಸ್ತಿ ಉಳಿದಿಲ್ಲ, ಖಾಲಿ ಖಾಲಿ ಆಯ್ತು. ಇನ್ನೊಂದು ಪೀಸ್ ಅಷ್ಟೇ ಉಳಿದೈತಿ ಗೋಲ್ಡನ್ ಸಾರಿ ಒಳಗೆ ಅಷ್ಟೇ. ಎಲ್ಲ ಫುಲ್ ಖಾಲಿ. 50 ಪೀಸ್ ಏನು ತರಿಸಿದ್ದಲ್ಲ ಫ್ರೆಂಡ್ಸ್, ಅದೆಲ್ಲ ಫುಲ್ ಸೋಲ್ಡ್ ಔಟ್ ಆಗ್ಬಿಡ್ತು. ಇನ್ನೊಂದೇ ಒಂದು ಪೀಸ್ ಐತೆ ಅಷ್ಟೇ, ಅದನ್ನ ಬಿಟ್ಟರೆ ಫುಲ್ ಎಲ್ಲ ಖಾಲಿ. ಇನ್ನು ಬ್ಲೂ ಕಲರ್ ಸೀರೆಯಲ್ಲಿ, ಈ ಬ್ಲೂ ಕಲರ್ ವಿಡಿಯೋನೇ ಮಾಡಿಲ್ಲ ನಾನು. ಇದು ಮಾಡಲಿಲ್ಲ ಅಂದರೆ ಎರಡೇ, ಅಷ್ಟು ಎಲ್ಲ ಖಾಲಿ ಆಗ್ಬಿಟ್ಟವು. ಇನ್ನು ಎರಡೇ ಪೀಸ್ ಇದಾವೆ. ಇಲ್ಲಿ ತೋರ್ಸಪ್ಪ, ಇಲ್ಲಿ ನೋಡ್ರಿ, ಅಲ್ಲಿ ಎರಡೇ ಪೀಸ್ ಇದಾವೆ ಬ್ಲೂ ಕಲರ್ ಸಾರಿ ಒಳಗೆ. ಮಿಕ್ಕಿದ್ದ ಇನ್ನು ಒಂದೇ ಪೀಸ್ ಇರೋದು ಗೋಲ್ಡನ್ ಸಾರಿ ಒಳಗೆ. ಗೋಲ್ಡನ್ ಟಿಶ್ಯೂ ಸಾರಿ ಒಳಗೆ ಒಂದು ಪೀಸ್ ಐತೆ, ಬ್ಲೂ ಕಲರಲ್ಲಿ ಎರಡೇ ಪೀಸ್ ಇರೋದು. ಸೊ ಬೇಕು ಅಂದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ, ಇದನ್ನೆಲ್ಲ ಪ್ಯಾಕ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್, ಇನ್ನು ಚಿಕ್ಕ ಲಾಗ್ ಆಗಿತ್ತ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ಏನಾದರೂ ಬೇಕು ಅಂದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾಳೆ ಇನ್ನು ಇಡೋದ್ರೊಳಗೆ ಸೊ ಕುರ್ತೀಸ್ ಎಲ್ಲ ತ್ರೀ ಪೀಸ್ ಸೆಟ್ಟಿದ್ದ ವಿಡಿಯೋ ಮಾಡ್ತೀನಂತ. ಕಾಟನ್ ವೇಲ್ ಆಗಿರ್ಬೋದು, ಕಾಟನ್ ಕುರ್ತೀಸ್ ಆಗಿರ್ಬೋದು, ಕಾಟನ್ ಟಾಪ್ಸ್ಗಳಾಗಿರ್ಬೋದು, ಅಂಬ್ರೆಲ್ಲ ಕಟ್ ಟಾಪ್ ಅವೆಲ್ಲ ನಾಳೆ ವಿಡಿಯೋದೊಳಗೆ ತೋರಿಸ್ತೀನಂತ. ಸೊ ಓಕೆ, ಹೊಸ್ದಾಗಿ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀರ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೊಂದು ಚೂರು ಚೂರು ಐತೆ ಅಷ್ಟೇ ಮಾನಿಟೈಸೇಷನ್ ಆನ್ ಆಗೋಕ್ಕೆ. Thank you. Next vlog.